ಈ ಕಥೆಯ ಹಿಂದಿನ ಭಾಗ ಅರೇಬಿಯನ್ ನೈಟ್ಸ್ ಪರಿಚಯ ಕಥೆಯಲ್ಲಿ ಅರೇಬಿಯನ್ ನೈಟ್ಸ್ ಕಥೆಗಳು ಯಾಕೆ ಶುರುವಾದವು, ಹೇಗೆ ಶುರುವಾದವು, ಶಹರಾಜದೆ ಒಂದು ಸಾವಿರದ ಒಂದು ರಾತ್ರಿಗಳು ಕಥೆಗಳನ್ನು ಹೇಳುತ್ತಾ ಹೇಗೆ ಕಳೆದಳು ಎಂಬುದರ ಬಗ್ಗೆ ಕೇಳಿದ್ದೀರಿ, ಓದಿದ್ದೀರಿ. ಈಗ ಇದರಲ್ಲಿ ಮೊದಲನೆಯ ಕಥೆಯಾಗಿ ನಾನು ಅಲ್ಲಾವುದ್ದೀನನ ಮಾಯಾದೀಪದ ಕಥೆಯನ್ನು ಕೊಡುತ್ತಿದ್ದೇನೆ, ಕೇಳಿ. kannadakathe ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಕೊಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಈ ಕಥೆಯ ಭಾಗ ಎರಡು ಮುಂದಿನ ಕಂತಿನಲ್ಲಿ ಕೊಡಲಾಗುತ್ತದೆ. ಬಹಳ ವರ್ಷಗಳ ಹಿಂದೆ ಚೀನಾ ದೇಶದಲ್ಲಿ ಒಬ್ಬ ಬಡ ದರ್ಜಿ ಇದ್ದ. ಅವನಿಗೆ ಒಬ್ಬ ಮಗನಿದ್ದ. ಅವನ ಹೆಸರೇ Allavuddin. Allavuddin ಬಹಳ ಚುರುಕಾದ ಚಿಕ್ಕ ಹುಡುಗ. ಅವನ ಅಪ್ಪನಿಗೆ ಅವನನ್ನು ಶಾಲೆಗೆ ಕಳಿಸಿ ವಿದ್ಯಾವಂತನನ್ನಾಗಿ ಮಾಡಬೇಕೆಂಬ ಆಸೆ. ಆದರೆ Allavuddin ಬಹಳ ಸೋಮಾರಿ ಮತ್ತು ಬೇಜವಾಬ್ದಾರಿಯ ಹುಡುಗ. ಅವನು ಶಾಲೆಗೆ ಹೋಗಲು ಒಪ್ಪಲೇ ಇಲ್ಲ. ಇದು ಅವನ ಅಪ್ಪ ಅಮ್ಮನಿಗೆ ಬಹಳ ಬೇಸರದ ಸಂಗತಿಯಾಗಿತ್ತು. ಒಮ್ಮೆ ದರ್ಜಿ ಕಾಯಿಲೆ ಬಿದ್ದ. ಅವನಿಗೆ ತಾನಿನ್ನು ಬದುಕಲಾರೆ ಎನಿಸಿತು. ಅವನು ತನ್ನ ಮಗನನ್ನು ಹತ್ತಿರ ಕರೆದು ಹೇಳಿದ, ಮಗು, ನಾನಿಲ್ಲದಿದ್ದರೂ ನೀನು ದುಡಿದು ನಿನ್ನಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುವೆನೆಂದು ಮಾತು ಕೊಡು ಎಂದ. ಆಯಿತು ಅಪ್ಪಾಜಿ, ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು Allavuddin ಮಾತು ಕೊಟ್ಟ. ಕೆಲವೇ ದಿನಗಳಲ್ಲಿ ದರ್ಜಿ ತೀರಿಕೊಂಡ. ಆದರೆ Allavuddin ಬದಲಾಗಲೇ ಇಲ್ಲ. ತನ್ನ ಅಪ್ಪನಿಗೆ ಕೊಟ್ಟ ವಚನವನ್ನು ಅವನು ಮರೆತೇ ಬಿಟ್ಟಿದ್ದ. ತನ್ನಂತಹದ್ದೇ ಪಟಾಲಂ ಒಂದನ್ನು ಸೇರಿಸಿಕೊಂಡು ಬೀದಿ ಬೀದಿಗಳಲ್ಲಿ ಅಡ್ಡಾಡುತ್ತಾ ಆಟವಾಡುತ್ತಾ ಕಾಲ ಕಳೆಯುತ್ತಿದ್ದ. ಅವನ ತಾಯಿಯೇ ಕಷ್ಟಪಟ್ಟು ದುಡಿದು ತಮ್ಮಿಬ್ಬರ ಹೊಟ್ಟೆ ಹೊರೆಯುತ್ತಿದ್ದಳು. ಒಮ್ಮೆ ಆ ಊರಿಗೆ ಅಪರಿಚಿತ ವ್ಯಕ್ತಿಯೊಬ್ಬ ಬಂದ ಮತ್ತು ಅವನು ಬೀದಿಯಲ್ಲಿ ಮಕ್ಕಳು ಆಟವಾಡುವುದನ್ನೇ ವೀಕ್ಷಿಸುತ್ತಿದ್ದ. ಆಗ ಅವನಿಗೆ ಅಲ್ಲಾವುದ್ದೀನನ ಬಡತನ ಮತ್ತು ಅವನ ತಂದೆ ಇಲ್ಲದಿರುವ ವಿಷಯ ಎಲ್ಲ ತಿಳಿಯಿತು. ಅವನು ಸೀದಾ ಅಲ್ಲಾವುದ್ದೀನನ ಬಳಿ ಬಂದು ಅವನನ್ನು ಪ್ರೀತಿಯಿಂದ ತಬ್ಬಿಕೊಂಡು ಹೇಳಿದ, ಮಗು, ನಾನು ನಿನ್ನ ಚಿಕ್ಕಪ್ಪ, ನಿನ್ನ ಅಪ್ಪನ ತಮ್ಮ. ನಾನು ನಿಮ್ಮನ್ನೆಲ್ಲ ಕಾಣಲು ಕಾತುರದಿಂದ ಬಂದೆ. ಆದರೆ ನಿನ್ನ ಅಪ್ಪ ಬದುಕಿಲ್ಲದಿರುವುದನ್ನು ಕೇಳಿ ನನಗೆ ತುಂಬ ದುಃಖವಾಗುತ್ತಿದೆ. ನನ್ನನ್ನು ನಿನ್ನ ಅಮ್ಮನ ಬಳಿ ಕರೆದುಕೊಂಡು ಹೋಗು.
ಅಲ್ಲಾವುದ್ದೀನನಿಗೆ ಬಹಳ ಬೆಲೆ ಬಾಳುವ ವಿಚಿತ್ರವಾದ ಪೋಷಾಕನ್ನು ಧರಿಸಿದ್ದ ಆ ವ್ಯಕ್ತಿ ತನ್ನ ಚಿಕ್ಕಪ್ಪನೆಂದು ತಿಳಿದು ಖುಷಿಯಾಗಿ ಅವನ ಕೈ ಹಿಡಿದು ಮನೆಗೆ ಕರೆದುಕೊಂಡು ಬಂದ. ತನ್ನ ತಾಯಿಗೆ ಇವರು ತನ್ನ ಚಿಕ್ಕಪ್ಪನೆಂದು ಹೇಳಿದ. ಆ ವ್ಯಕ್ತಿ ಅಲ್ಲಾವುದ್ದೀನನಿಗೆ ಹೇಳಿದ್ದನ್ನೇ ಮತ್ತೆ ಹೇಳಿ ತನ್ನ ಬಗ್ಗೆ ಅವನ ಸಹೋದರ ಏನನ್ನೂ ಹೇಳಲಿಲ್ಲವೇ ಎಂದು ಕೇಳಿದ. ತನ್ನ ಪತಿಗೆ ಒಬ್ಬ ಸಹೋದರನಿರುವುದು ತನಗೆ ತಿಳಿದೇ ಇಲ್ಲವೆಂದು ಅವಳು ಹೇಳಿದಾಗ ಆ ವ್ಯಕ್ತಿ ಹೇಳಿದ, ನಾನು ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ಮನೆ ಬಿಟ್ಟು ಹೋಗಿದ್ದೆ. ದೇಶ ವಿದೇಶಗಳನ್ನೆಲ್ಲ ಸುತ್ತಿ ಸಿರಿವಂತನಾಗಿ ಈಗ ಪುನಃ ಹಿಂತಿರುಗಿ ಬಂದಿದ್ದೇನೆ. ನನ್ನ ಸಹೋದರನನ್ನು ಕಾಣಲು ನಾನು ತುಂಬ ಕಾತುರದಿಂದ ಬಂದೆ. ಆದರೆ ಈಗ ಅಣ್ಣನೇ ಇಲ್ಲವೆಂದು ಹೇಳುತ್ತಾ ತುಂಬ ದುಃಖದಿಂದ ಅಳತೊಡಗಿದ.
ನಾಳೆ ನಾಳಿದ್ದು ನಾಡಿದ್ದಿಲ್ಲ. ಗುರುವಾರಕ್ಕೆ ಗುರುವಾರ, ಶನಿವಾರ ರಜೆ.
ಅವನು ಹೇಗೆ ಅಳುತ್ತಿದ್ದನೆಂದರೆ ಅಲ್ಲಾವುದ್ದೀನನ ತಾಯಿಯೇ ಅವನನ್ನು ಸಮಾಧಾನಪಡಿಸಬೇಕಾಯಿತು. ಅವನು ಸ್ವಲ್ಪ ಸಮಾಧಾನಗೊಂಡ ನಂತರ ಅವನಿಗೆ ಕುಡಿಯಲು ನೀರು ಮತ್ತು ತಿನ್ನಲು ಊಟವನ್ನಿತ್ತಳು. ನಂತರ ಆ ವ್ಯಕ್ತಿ ಅಲ್ಲಾವುದ್ದೀನನನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡು, ನನಗೆ ನನ್ನ ಅಣ್ಣನ ಮಗನಾದರೂ ಸಿಕ್ಕಿದ್ದಾನಲ್ಲ, ಇನ್ನು ಮುಂದೆ ಇವನ ಸಂಪೂರ್ಣ ಜವಾಬ್ದಾರಿ ನನ್ನದು. ನಾನು ಇವನನ್ನು ನನ್ನ ಪಟ್ಟಣಕ್ಕೆ ಕರೆದುಕೊಂಡು ಹೋಗಿ ದೊಡ್ಡ ವ್ಯಕ್ತಿಯಾಗಿ ಮಾಡುತ್ತೇನೆ ಎಂದ.
ಪಾನಿಗೆ ಬಂದವರ ಈಗ.
ಅಲ್ಲಾವುದ್ದೀನನ ತಾಯಿಗೆ ಮಗನನ್ನು ದೂರದೂರಿಗೆ ಕಳಿಸುವುದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ಮಗ ದೊಡ್ಡ ವ್ಯಕ್ತಿಯಾಗಬೇಕೆಂಬ ಆಸೆಯಿಂದ ಒಪ್ಪಿಗೆ ಕೊಟ್ಟಳು. ಅಲ್ಲಾವುದ್ದೀನನಿಗೆ ಇದರಿಂದ ತುಂಬ ಖುಷಿಯಾಯಿತು. ಇನ್ನು ಮುಂದೆ ತನ್ನ ಚಿಕ್ಕಪ್ಪ ತನಗೆ ಬೇಕಾದುದನ್ನೆಲ್ಲ ಕೊಡಿಸುತ್ತಾನೆ, ಅಲ್ಲದೆ ತನ್ನ ತಾಯಿ ದುಡಿಯುವಂತೆ ತನ್ನನ್ನು ಒತ್ತಾಯಿಸುವುದಿಲ್ಲ ಎಂದು ಅಂದುಕೊಂಡು ಬಹಳ ಸಂತೋಷಗೊಂಡಿದ್ದ.
ನೋಡಮ್ಮ, ಬರ್ತದೆ ಒಂದೊಂದ್ ದಿನ. ಅದೇ ನಾಳೆ ರಜೆ, ಅದೇ ಶುಕ್ರವಾರಕ್ಕೆ ಅವರೇನೋ ಹೊಂಟಿರ್ತಾರೆ.
ಮಾರನೆಯ ದಿನ ಆ ವ್ಯಕ್ತಿ ಅಲ್ಲಾವುದ್ದೀನನನ್ನು ಅಂಗಡಿಗೆ ಕರೆದುಕೊಂಡು ಹೋಗಿ ಉತ್ತಮ ದರ್ಜೆಯ ಬಟ್ಟೆಗಳನ್ನು ಕೊಡಿಸಿ ತೊಡಿಸಿದ. ಅಲ್ಲಾವುದ್ದೀನನಿಗೆ ತಾನೊಬ್ಬ ರಾಜಕುಮಾರನಂತೆ ಅನಿಸಿತು ಮತ್ತು ಅವನಿಗೆ ಇವುಗಳನ್ನು ತನ್ನ ಸ್ನೇಹಿತರಿಗೆ ಬೇಗ ತೋರಿಸಬೇಕೆಂಬ ಆಸೆಯುಂಟಾಯಿತು.
ಕೆಲವು ದಿನಗಳ ನಂತರ ತನ್ನ ಸ್ನೇಹಿತರು ಮತ್ತು ತಾಯಿಯನ್ನು ದುಃಖದಿಂದ ಬೀಳ್ಕೊಟ್ಟು ಆ ವ್ಯಕ್ತಿಯೊಂದಿಗೆ Allavuddin ಹೊರಟ. ಇಬ್ಬರೂ ಬಹಳ ದೂರ ನಡೆದರು. ನಡೆದು ನಡೆದು ಸುಸ್ತಾಗುವಾಗ ಒಂದು ಬೆಟ್ಟದ ತಪ್ಪಲಿಗೆ ಬಂದರು. Allavuddin ಇನ್ನು ತನಗೆ ನಡೆಯಲು ಸಾಧ್ಯವಿಲ್ಲವೆಂದಾಗಲೆಲ್ಲ ಆ ವ್ಯಕ್ತಿ, ಇನ್ನು ಸ್ವಲ್ಪವೇ ದೂರ, ನೀನು ಸಿರಿವಂತನಾಗಬೇಕಲ್ಲವೇ ಎಂದು ಹುರಿದುಂಬಿಸುತ್ತಿದ್ದ. ಬೆಟ್ಟ ಹತ್ತಿ ಅವರು ಒಂದು ದೊಡ್ಡ ಬಂಡೆಕಲ್ಲಿನ ಹತ್ತಿರ ಬಂದರು. ಆಗ ಆ ವ್ಯಕ್ತಿ ಹೇಳಿದಂತೆ Allavuddin ಅಲ್ಲಿಯೇ ಬಿದ್ದಿದ್ದ ಒಣ ಕಡ್ಡಿ ಪುರಳೆಗಳನ್ನು ಆರಿಸಿಕೊಂಡು ಬಂದ. ಈಗ ಆ ವ್ಯಕ್ತಿ ಯಾವ ಯಾವುದೋ ಪದಗಳನ್ನು ಉಚ್ಚರಿಸುತ್ತಾ ತನ್ನ ಜೇಬಿನಿಂದ ಒಂದು ಬಂಗಾರದ ಪೆಟ್ಟಿಗೆಯನ್ನು ತೆಗೆದು ಅದರಲ್ಲಿದ್ದ ಪುಡಿಯೊಂದನ್ನು ಕಡ್ಡಿ ಪುರಳೆಗಳ ಮೇಲೆ ಎರಚಿದ. ಆಗ ಜೋರಾದ ಶಬ್ದದೊಂದಿಗೆ ದಟ್ಟ ಹೊಗೆ ಉಂಟಾಯಿತು. Allavuddin ಭಯ ಆಶ್ಚರ್ಯದೊಂದಿಗೆ ತನ್ನ ಚಿಕ್ಕಪ್ಪನೆಡೆಗೆ ನೋಡುತ್ತಿದ್ದ. ಸ್ವಲ್ಪ ಹೊತ್ತಿನಲ್ಲಿ ಹೊಗೆ ಕಡಿಮೆಯಾದಾಗ ಬಂಡೆಕಲ್ಲು ಪಕ್ಕಕ್ಕೆ ಜರುಗಿದ್ದು ಕಾಣಿಸಿತು. ಅಲ್ಲೊಂದು ಸಣ್ಣ ಕಿರಿದಾದ ದಾರಿ ಇತ್ತು. Allavuddin ಅಲ್ಲಿ ಇಣುಕಿ ನೋಡಿದ. ಮುಂದೇನಾಯಿತು ಮುಂದೇನಾಯಿತು ಎನ್ನುವುದನ್ನು ಭಾಗ ಎರಡರಲ್ಲಿ ನೋಡುವಿರಿ. ಧನ್ಯವಾದಗಳು.